ಏನ್ ಮಾಡಕತ್ತಿ? ಕೂತ್ಬಿಟ್ಟೆನ? ಹೋಗ್ ಚಾ ಮಾಡ್ಕೊಂಬ ಹೋಗ್ ಒಂದ್ ಕಪ್. ಮುಂಜಾನಿಂದ ಚಾನೆ ಕೊಟ್ಟಿಲ್ಲ ನನಗೆ. ಹೋಗ್ ಚಾ ಮಾಡ್ಕೊಂಬ ಹೋಗ್. ನೀ ಕುಡ್ದೇನ?
ಅಯ್ಯ, ನಿಮ್ಗೆ ಯಾರೇನ್ ಚಾ ಕುಡಿಬೇಡ ಅಂದಾರನು? ಒಬ್ರಲ್ಲ ತಂದ್ ಇಬ್ರು ಸಸ್ಯಾರದ, ಒಬ್ರು ಚಾ ಮಾಡ್ಕೊಟ್ಟಿಲ್ಲ ನಿಮಗ. ಚಾ ಕುಡಿ ಹೋಗ್ರಲ್ಲ, ನಾ ಕುಡ್ದೀನಿ.
ಇಲ್ಲಿ ಯಾರು ಚಾ ಕುಡಿಬೇಡ ಮಾಡ್ಬೇಡ ತಂದಿಲ್ಲ. ಕೊಡ್ತಿದ್ದಿಲ್ಲ ದಿನ ತಂದು. ಹಾ, ಮತ್ ಕೊಟ್ಟೆ ಇಲ್ಲ. ನೀ ಕೊಡ್ತೀಯ ಅವ್ರು ಬಿಟ್ಟಿರ್ಬೇಕು ಪಾಪ. ಅವ್ರದೇನ್ ಒಂದ್ ಕೆಲ್ಸ ಇರ್ತೈತಿ, ಎರಡ್ ಕೆಲ್ಸ ಇರ್ತೈತಿ. ಮುಂಜಾನೆ ಅವ್ರು ಮಾಡ್ತಿರ್ತಾರ ಕೆಲ್ಸ, ನೀ ಸುಮ್ಮನೆ ಕೂತಿರ್ತಿ. ಹೋಗು.
ಅಯ್ಯ, ಬೇಷದಿರ್ ತಗೋರಿ ನೀವು. ನನ್ಗ ಹೇಳ್ತೀರಿ ಕುತ್ತಲ್ಲೇ. ಇಷ್ಟ ದಿನ ಏನ್ ಮಾಡಿದ್ದ ಅಲ್ಲನ? ಈಗ ಸಸ್ಯಾರ ಬಂದಾರ ಮಾಡ್ತಾರ.
ಸ್ವಚ್ಛ ಬಂದಾರ ಮಾಡ್ತಾರ ಅಥವಾ ಮೊದಲು ಏಟ್ ಮಾಡಿ ನೋಡಿ ನಾವು ಸುಮ್ ಕೂತ್ಬಿಡು. ಹೋಗ್ ಚಾ ಮಾಡ್ಕೊಂಡ್ ಹೋಗ್.
ತಡಿ, ತನುಜ ಹೇಳ್ತೀನಿ, ಮಾಡ್ಕೊಂಡ್ ಬರ್ತಾ. ತನುಜ, ಏ ತನುಜ, ನಿಮ್ಮ ಮಾವಗ ಚಾ ಬೇಕತ್ತ, ಒಂದ್ ಕಪ್ ಚಾ ಮಾಡ್ಕೊಂಬ. ಹಂಗೆ ನನಗೊಂದ್ ತಟ್ಟಿ ಇಡು ಅದ್ರಾಗೆ.
ತನುಜ ಇಲ್ ಬೇ, ಅಕ್ಕಿ ಹಿತ್ತಲ್ದಾಗದ ಎಲ್ಲದಾನ? ಇಲ್ಲ, ಅಕ್ಕಿ ಅಡ್ಗಿ ಮನ್ಯಾಗ.
ಮತ್ತೆ ಎಲ್ಲಿ ಹೋದ್ಲಿ ಇಷ್ಟೊತ್ ನಂಗೆ ಮುಂಜಿ ಮುಂಜಾನೆ?
ಇನ್ನ ಇಲ್ಲೇ ಹಿತ್ತಲ್ದಾಗ ಏನ್ರ ಇರ್ಬೇಕು, ಕೆಲಸ ಇರ್ತಾವು, ಮಾಡ್ತಿರ್ತಾಳ. ಹೋಗ್ ಹೋಗು. ಒಂದಿನ ಏನ್ ಮಾಡ್ಕೊಂಬಂದ್ರ ಏನ್ ಕೈ ಸಿಗುದಿಲ್ಲ. ಹೋಗ್ ಮಾಡ್ಕೊಂಡ್ ಹೋಗ್ ಚಾ. ನಾಳೆ ಸಣ್ಣ ಸೊಸಿನೂ ಹೋದ್ಲಂದ್ರ ತಿಳಿತೈತೆ ನಿನಗೆ. ಆಕಿನೂ ಏನ್ರ ಹೊಟ್ಲಿ ಅಲ್ಲೂ ತವ್ರ ಮನಿಗ್ ಹೋದ್ಲಂದ್ರ ತಿಳಿತೈತಿ. ಈಗ ಈಗ ಆಗ್ಬೇಕು ಆಕಿನೂ, ಗೊತ್ತಾಕೈತಿ ನಿನಗೂ. ಅಲ್ಲಿ ತನ ನಾವ್ ಏನ್ ಹೇಳಿದ್ರು ಅರ್ಥ ಆಗುದಿಲ್ಲ. ನೀನ ಮಾಡ್ತೀವಾಗ ಮೊದಲು ಮಾಡ್ತಿದ್ದಿ, ಅದು ಒಂದ್ ಮಾಡುದು ಒಂದ್ ಬಿಡುದು. ಈಗ ಸೊಸೆಯರ್ ಮುಂದ್ ಬಿಲ್ಡಪ್ ತಗೋತೀನಿ, ಅಟ್ ಮಾಡಿ ನಿಟ್ ಮಾಡಿ ಅಂತ.
ಒಟ್ಟ ಏನಿಲ್ಲಲ್ಲ, ನನ್ ಎಬ್ಬಿಸುತನ ಸಮಾಧಾನ ಆಗುದಿಲ್ಲ. ಅದು ಅಲ್ಲದೆ ಇವತ್ತ ಶಿಲ್ಪಾನ ಅವ್ವ ಅಪ್ಪ ಬರಾಕತ್ತಾರ ಕರ್ಕೊಂಡ್ ಹೋಗಕ್. ಇಟ್ಟು ದೌಡ್ ಕರ್ಕೊಂಡ್ ಹೋಗುದು ಏನ್ ಹರ್ಕತ್ತಿತ್ತನ, ಕರ್ಕೊಂಡ್ ಹೊಂಟಾರ.
ಇರ್ಲ, ಹೋಗ್ ಹೋಗ್, ಬರ್ಲಿ ತಗೋ, ಕರ್ಕೊಂಡ್ ಹೋಗಿ. ಅಲ್ಲೇ ಆರಾಮ್ ಇರೋಲೆ. ಇಲ್ಲೇನ್ ಅದನ್ ಮಾಡು ಇದನ್ ಮಾಡು ಅಂತ ಹೋಗಿ ಪಾಪ ಕಿರ್ಕಿರ್ ಮಾಡಕ್ ನೀನ್ ಕರ್ಕೊಂಡ್ ಹೋಗ್ಲಿ ತಗೋ.
ಅಯ್ಯ, ನಾ ಏನಂತ ಮಾಡ್ಬಾರ್ದು ಮಾಡೀನಿ ಕಿರ್ಕಿರಿ? ನಮ್ಮ ಅತ್ತಿಗಳು ಮಾಡ್ದಂಗ ಏನಿವ್ರಿ ಮಾಡಿನೇನ?
ನಿಮ್ಮ ಅತ್ಯ ಅಂದ್ರ ನಮ್ಮ ಅಜ್ಜಿ. ಆಕಿಯಲ್ಲಿದ್ದು ನಾ ಹುಟ್ಟಿದಾಗಂತೂ ಇದ್ದಿದ್ದೇ ಇಲ್ವ. ಏ, ನಾನು ಅಪ್ಪ ನೀನು ಆಯ್ತ ಅನ್ನ ಹಾಕೋಬೇಕಿದ್ಲು, ಮುಗಿತಾಟ. ಮತ್ತೆ ಅಲ್ಲಿ ನೀ ಏನ ಆಯ್ಕೆ ಅಜ್ಜಿ ಕೈಯಾಗ ನಡೆದಿದ್ದು ನೋಡಿಲ್ಲ, ಬಿಟ್ಟಿದ್ದು ನೋಡಿಲ್ಲ. ಇವ್ರ ಮುಂದೆ ಸುಳ್ಳು ಹೇಳ್ತೇನೆ? ಅವ್ರ ನಿನ್ ಕೈಯಾಗ ಇಲ್ಲ, ನೀನು ಅವ್ರ ಕೈಯಾಗಿಲ್ಲ. ಆರಾಮದಿ, ನಿನ್ ಕೈ ನಿನ್ ಬಾಯಿ. ಈಗ ಸುಳ್ಳು ಹೇಳ್ತೇನೆ?
ನೀ ಏನ್ ಹುಟ್ಟಿದಾಗ ಏನ್ ಹುಟ್ಟಕ್ಕಿನ್ನ ಮುಂಚೆ ಏನ್ ನಾವ್ ಇಲ್ಲನ? ಅದನ್ನ ಹೇಳಕ್ ಬಂದಾನಿ.
ಹಂಗೆ ನಂಗೊಂದ್ ಕಪ್ ಮಾಡ್ಕೊಂಬಾಬೆ ಚಾ. ಮುಂಜಾನೆ ಕುಡ್ದಂಗ ಆಗಿಲ್ಲ, ಅದಕ್ಕ ಮಾಡ್ಕೊಂಬಾ ಇನ್ನ ಸ್ವಲ್ಪ.
ಹ್ಞೂ, ಮಾಡ್ಕೊಂಡ್ ಬರ್ತೀನಪ್ಪ. ಮತ್ತ ಇಲ್ಲಿ ಅದೇನಲ್ಲ ಮನ್ಯಾಗ, ಮತ್ತೆ ಖಾಲಿ ಕೂತಿರ್ತೀನಿ, ಚೆನ್ನಾಗಿ ಚೂಸ್ತೈತಿ ನಿಮಗ್.
ಕೆನಪ ಕೆಲ್ಸಕ್ಕೆ ಇವತ್ತು? ಮತ್ ಮಳಿ ಸಣ್ಣಗೆ ಮಳಿ ಬರಾಕತ್ತೈತಿ, ಹೆಂಗ್ ಹೊಕ್ಕಿ? ಇದೇ ಹತ್ರ ಮಳಿಯಪ್ಪ, ಹೊಕ್ಕೈತಿ ಈಗ ಒಂದ್ ದಿನ ಒಂದ್ 10-15 ನಿಮಿಷನಾಗ. ಎಲ್ಲಿ ಇದು ಇದೇ ಹತ್ಬೇಕು ಮಳಿ. ಹೊಕ್ಕಿನ ಕೆಲ್ಸಕ್ಕೆ ಬಿಟ್ಟು ನಡೀದಿಲ್ಲ, ಹೊಕ್ಕಿನ್. ಮತ್ತ ಅವೇ ಎದಕ್ಕರೆ ಹಾಕೋ. ದುಡ್ಡಿನ ಚಲೋ ಇದ್ದಂಗ ಐತಪ್ಪ. ಮೊದಲ್ ಬಾಡಿಗೆ ಹೋಗ್ಕಿನ ಈಗೆಲ್ಲ ನಿನ್ ಕೈಗೆ ಉಳಿತಾವಲ್ಲ. ಹ್ಞೂಪ, ಅದು ಆದ್ರ ಹೈರಾಣಿನೂ ಆಕಿತ್ತು. ಮತ್ತ ದುಡ್ದೆಲ್ಲ ಅವ್ರ ಕೈಯಾಗ ಕೊಡ್ಬೇಕಾಗಿತ್ತು. ತಿಂಗಳ ಕೊಡ್ತಿದ್ರು ಅವ್ರು ನಮ್ಗ. ಈಗೇನಿಲ್ಲ, ನಾವೇ ದುಡಿದು ನಮ್ ಕೈಯಾಗೆ ಎಲ್ಲ ನೋಡ್, ಆರಾಮದೀನಿ. ದುಡ್ದಿದ್ದು ಅವನ್ ಕೈಯಾಗ ಕೊಡ್ತೀನಿ ತಂದ್ ಗೋಳೆ ಮಾಡಿ ಇಡ್ತೀನಪ್ಪ. ಮುಂದ್ ನಿಮ್ಗೆ ಅದಕ್ಕೆ ಯಾಕವು ನೀವು ಹಾಳರಿ ಮಾಡ್ತೀರಿ ಅಂತಂದು ತಾನೇ ಇಸ್ಕೊತಾ. ಹಾ, ನಿಮ್ಮ ಅವನ್ ಕೈಯಾಗ ಕೊಡ್ತೀಯನಪ್ಪ? ಹಾ ಹಾ ಹಾ, ಆಯ್ತಾ, ರೊಕ್ಕ ಬಂದಂಗೆ ಅವ್ ನೀನು.
ಕಷ್ಟಪಟ್ಟು ರಾತ್ರಿ ಬೆಳತನ ಹಗಲ ರಾತ್ರಿ ಎಲ್ಲ ಚೆನ್ನಾಗಿ ಎಣ್ಣೆ ಮುಕ್ಕೊಂಡು ದುಡಿಯಾಕತಿ. ಆಯ್ತಾ, ನಿಮಗ್ ಬಾಳೆ ಮಾಡಿ ಕೊಟ್ಟಂಗೆ ನೀವ್ ಒಂದ್ ಏನ್ರ ಮಾಡ್ಕೊಂಡಂಗೆ. ಯಾಕಪ್ಪ ಏನ್ ಯೋಚನೆ ಮಾಡತಿ? ಏನಿಲ್ಲಪ್ಪ, ಏನಿಲ್ಲ. ಇಲ್ಲ, ಇವತ್ತ ನಿಮ್ಮ ಮೈನಿಯರ್ ಅಪ್ಪ ಅವ್ರು ಬರತ್ತಾರ ಕರ್ಕೊಂಡ್ ಹೋಗಕ, ಅದಕ್ಕ ಮನೆಗೆ ಇರ್ತೀಯನ ತಂದೆ. ಇಲ್ಲಪ್ಪ, ನನಗ ಒಂದ್ ಅರ್ಜೆಂಟ್ ಐತಿ ಕೆಲಸ, ಹೋಗಬೇಕು. ಆಯ್ತು, ನಾ ಅವ್ರು ನಾ ಇರುದ್ರಾಗೆ ಅವ್ರು ಬಂದ್ರೆ ಭೇಟಿ ಇರ್ತೀನಿ, ಇಲ್ಲ ಅಂದ್ರ ಹೋಗಿರ್ತಾರಪ್ಪ. ಅವ್ರ ಏನ್ ತಿಳ್ಕೊದಿಲ್ಲ ಬಿಡು, ಕೆಲಸ ಇರ್ತಾವ ಹೋಗಿರ್ತಾರ ತಿಳ್ಕೊತಾರ. ಆಯ್ತಪ್ಪ. ಹೊಲಕ್ಕೆ ಹೋಗ್ಬೇಕಂತ ಮಾಡಿದ್ದೆ, ಇದೊಂದ್ ಹನಿ ಹಣ್ಣು ಚೆನ್ನಾಗಿ ಹಂಗೆ ಸುರಿದೆ ಸುರಿಯತೈತಿ. ಈ ಹೊಲದಾಗ ನೀರ್ ಬಿದ್ದಿರ್ತಾವು, ಅಲ್ಲಿ ಹೋಗಾಕು ಬರಲ್ಲ ಬಿಡಾಕು ಬರಲ್ಲ. ಏನಾರ ಅದಕ್ಕೆ ಕಸ ಗಿಸ ಆಗಿತ್ತ ಇದು ಮಾಡ್ಬೇಕತ್ತೀವಿ. ಒಂದಿಟ್ಟು ಬರು ಕೊಟ್ರ ಬಿತ್ಬೇಕಂತ ನಾ ಮಾಡತ್ತೇವಿ. ಇದೇನ್ ಮಳಿ ಹಂಗೆ ಸುರಿದೆ ಸುರಿಯತೈತಿ.
ತಗೋರಿ ಚಾ ಕುಡೀರಿ. ಆಮೇಲೆ ನನ್ ಸಂತು ಚಾ ಬೇಡದ ಮತ್ ಹೋದ್ನ ನಂಗ.
ಅವ್ನೇನ ಅರ್ಜೆಂಟ್ ಕೆಲ್ಸ ಇತ್ತ ಹೋದ.
ಮಾಡನ್ನೋದು ಹೋಗೋದು. ಮತ್ ನೋಡೋದು ಸುಮ್ಮನೆ ಸಕ್ರಿ ಚಾ ಪುಡಿ ಎಲ್ಲ ವೇಸ್ಟೇ ಅಲ್ಲ ಅನ್ನೋದು.
ಅದ್ಯಾಕೆ ವೇಸ್ಟ್ ಆಕೈತಿ? ನೀ ವೇಸ್ಟ್ ಆಗ್ತೈತಿ ಕುಡಿ ಹೋಗು, ನಾ ಅಲ್ಲಿ ಹೊರಗೆ ಕೂತ್ ಕುಡಿತೀನಿ ಕಟ್ಟಿ.
ಇವು ಎಲ್ಲಿ ಹೋದಾನ ನನ್ನ ಸೊಸ್ತ್ಯಾರು ಒಂದು ಎರಡು ಮನೆ ಕಾಣಲ್ಲಿದ್ದವು. ಅಕ್ಕಿ ಅವ್ವ ಅಪ್ಪ ಬರ್ತಾರಂದ್ರ ನೆಲದ ಮೇಲೆ ಖಾಲಿ ನಿಂದ್ರಲಿಗೆ ಕಾಣ್ತೈತಿ. ಈಗ ಬರಾಕತ್ತ ನೋಡಿ, ಎಲ್ಲಿ ಹೋಗಿದ್ಲ ಏನ? ಎಲ್ಲಿ ಹೋಗಿದ್ದಿ ಮುಂಜಾನೆ ಎದ್ದು? ಹಾ, ಒದ್ರೆ ಒದರತ್ತ ನಿಮ್ಮ ಮಾವಗ ಚಾ ಕೊಟ್ಟಿಲ್ಲತ್ತ ಒದ್ರಾಕತ್ತಿದ್ದವ. ಎಲ್ಲಿ ಹೋಗಿದ್ದಿ?
ಚಾ ದಿನ ನೀವ ಕೊಡೋರಲ್ರಿ, ಮತ್ ನಾ ತೋರ್ಸಿಡ್ತಿದ್ದೆ, ಮತ್ ಮಾಡಿರ್ತಿದ್ದೇವಿ, ಚಾ ಒಯ್ದು ಕೊಡ್ತಿದ್ರಿ ನೀವು. ಮತ್ ನೀವ ಕೊಟ್ಟಿಲ್ಲ ಅಂದ್ರೆ ಮತ್ತೆ ನೀವು ಕೊಡ್ತಿರ್ ಬಿಡತ್ ನಾವು ಬಿಟ್ಟೇವಿ. ಇಲ್ಲೇ ಬಾಜು ಮನ್ಯಾಗ ಅವು ಸೀರೆ ಮಾಡ್ಕೊತ್ ಬಂದಿದ್ರಿ, ಅದಕ್ಕೆ ನೋಡಕ್ ಹೋಗಿದ್ದೆ. ಶಿಲ್ಪಕ್ನು ಅಲ್ಲೇ ಕೂತ.
ಹಾ, ಸೀರೆ ಮುಂಜಾನೆ ಅವನು ಸೀರೆ ಅವ ಬಂದ್ಬಿಟ್ಟಾನ ಓನ್ ಓನ್ ಅಡ್ಡಾಡ್ಕೊತ ನಿಮಗ ಅಟ್ಟೆ ಸಾಕಾಗಿರ್ತೈತಿ. ಹೋಗಿ ತಗೊಂಡ್ರೇನ? ಏನ್ ಮಾಡಿದ್ರಿ? ಹಾ, ತಗೊಂಡ್ ನಂಗೆ ಕರೆ ಬಿಡು, ನೀವು ಹೋಗಿ ಸುಮ್ಮನೆ ನೋಡ್ಕೊತ ಕುಂದ್ರದಲ್ಲಿ.
ಅಯ್ಯ ಬಿಡ್ರಿ, ನಮ್ಗೆ ಎಲ್ಲಿ ತಗೊಳ್ಳೋಂತ ಭಾಗ್ಯ ಬರ್ಬೇಕು? ಹಾ, ಅತ್ತೇನು ಹೌದಪ್ಪ ಕೊಡಿಸ್ತಾರ ಅನ್ನಂಗಿಲ್ಲ, ಏನಿಲ್ಲ. ಎಲ್ಲಿ ಭಾಗ್ಯ ಬರ್ಬೇಕು ತಗೊಳ್ಳೋಂಥದ್ದು? ಸುಮ್ಮ ಹೋಗಿ ನೋಡಿ ಕಣ್ಣಿಗೆ ತಂಪು ಮಾಡ್ಕೊಂಡು ಆಸೆ ನೋಡಿದರೆ ನೋಡುದಾಯ್ತಲ್ಲ ಅಂತಂದು, ತಗೊಳಿಕಂದ್ರು ನೋಡುದರೆ ಆಕೈತಲ್ಲ ಅಂತಂದು ಹೋಗುದ್ರಿ. ಅಟ್ಟೆ ಸಮಾಧಾನ ಮಾಡ್ಕೊಂಡ್ ಬರುದು. ಅಲ್ಲಿ ಅನ್ನಕತ್ತಿದ್ರು ಅವ್ರೆಲ್ಲರೂ, ಸೀರೆ ಕೊಡ್ಸತ್ತಿದ್ರು, ಇಲ್ಲ ಗಂಡು ರೊಕ್ಕ ಕೊಟ್ಟಿದ್ರು ತಗೊಳತ್ತಿದ್ರು. ನಾವೆಲ್ಲಿ ತಗೊಳಕ್ ಹೋಗೋಣ? ಇವ್ರು ದುಡ್ದಿದ್ದೆಲ್ಲ ಅಯ್ಯ ಗೊಳೆ ಮಾಡಿ ನೀನೇ ಅದಕ್ಕೆ ತಗೊಳತ್ತೆ ಅಂತ ನೀವೇ ತಗೊಂಡ್ ಕೂತೀರಿ, ಮತ್ ನಾ ಎಲ್ಲಿ ತಗೋಬೇಕು?
ಅಯ್ಯ, ಏನು ಕೆಟ್ಟದಕ್ ಮಾಡತ್ನೇನ? ನಿಮ್ಗೆ ಕೊಡಾಕ ಹೊಳೆ ಮಾಡಾಕತ್ತೀನಿ ನಾನು. ನಿಮ್ ಕೈಯಾಗ ಕೊಟ್ರ ಹಿಂಗ್ ನೋಡಿ, ಸೀರೆ ಬಂದ, ಬಾಂಡೆ ಬಂದ, ಕೊಳ್ಳಾಗಿನು ಕಿವ್ಯಾಗಿನು ಬಳಿ ಅದು ಇದು ತಗೊಂಡ್ ಸುಮ್ಮನೆ ಹಾಳ್ ಹರಿ ಮಾಡ್ತೀವಿ. ಬಂಗಾರ ಗೊಳೆ ಮಾಡ್ಕೊಂಡ್ರ ಮುಂದೆ ಎದಕ್ರ ಬರ್ತಾವ.
ಅದು ಬಿಡ್ರತ್ತೀರಿ, ನಿನ್ನೆ ಮಾಮಾರ್ ಮುಂದ, ಸಣ್ಣ ಮಾಮಾರ್ ಮುಂದೆ ಹಂಗೆ ಕೇಳ್ಬೇಕಿತ್ತು. ನಾ ಏನ್ ಕಳ್ಸಿಲ್ಲಪ್ಪ ಅವ್ರಿಗೆ ಹೋಗ್ಯಾರ ಅನ್ಕೊಂಬ ಅಂತಂದು, ಅವರೇ ಹೋಗ್ಯಾರ ನೋಡತ್ತಂದ್ ಎದಕ್ ಸುಳ್ಳು ಹೇಳ್ಬೇಕಾಗಿತ್ತು? ನೀವೇ ಹೇಳಿ ಪಾಪ ಶಿಲ್ಪಕ್ಕ ಕಳ್ಸಿರಿ, ಅಯ್ಯ ನಾವೆಲ್ಲ ಮಾಡ್ತಿದ್ದೇವಳ ಹೋಗತ್ತಂದ್. ಅವ್ರ ಮುಂದೆ ಯಾಕೆ ಸುಳ್ಳು ಹೇಳ್ಬೇಕಾಗಿತ್ತು? ಅಷ್ಟು ಧೈರ್ಯ ಆಯ್ತಂದ್ರ ಹ್ಞೂ ನಾನೇ ಕಳ್ಸಿನ ಕೇಳ್ಬೇಕಾಗಿತ್ತು.
ಅಯ್ಯ ತೆಗಿ ತೆಗಿ, ಏನ ಅಂಜ್ಬೇಕೇನೋ ನೀನ್ ಹುಲಿ ಕರಡಿ. ನಾವು ಎಲ್ಲ ಮಾಡೇವ್, ನಿನ್ ಚಲೋಕೆ ಕಳ್ಸಿರ್ತೀನಿ ನಾನು. ಎಲ್ಲ ಈ ಕೆಲ್ಸ ಗಿಲ್ಸ ಮಾಡಿದ್ರ ಹೆರಿಗೆ ಸುಲಭ ಆಕೇತಿ ನೋಡು.
ಹೌದೌದ್ರಿ, ಕೆಲಸ ಮಾಡಿದ್ರಟ್ಟೆ ಬಿಟ್ರಟ್ಟೆ ಆಗುದು ಹೆಂಗಿದ್ರು ಆಗತೈತಿ. ನೀವು ಅದನ್ನ ನೆಪ ಹೇಳ್ತೀರಿ ಸುಮ್ಮನೆ. ಮಾಡುದೆಲ್ಲ ಒಳಗ್ ಮಾಡಿ ಮಕ್ಳ ಮುಂದೆ ಮತ್ತೆ ಕರೆ ಆಗೋರ್.
ಬಂದ ಇಲ್ಲ ಏನ್ ಅಲ್ಲೇ ಕೂತಾಳ?
ಯಾರ್ರಿ ಅಕ್ಕ ಅನ್ರಿ? ಅಗಳೇನೆ ಬಂದಾರ್ರಿ ಶಿಲ್ಪಕ್ಕ ಒಳಗ. ನಾ ಅರ್ಬಿ ಹಾಕೋತೀನಿ, ಅಪ್ಪ ಬರ್ತಾರ, ನಾ ಅರ್ಬಿ ಎಲ್ಲಾ ಬ್ಯಾಗಿಗೆ ಹಾಕೋತೀನಿ, ತುಂಬಿಸ್ಕೊತೀನಿ, ನಾ ಹೋಗ್ತೀನಿ ಅಂತ ಬಂದಾರ್ರಿ ಅಕ್ಕ.
ಎಷ್ಟ್ ಜಲ್ದಿ ಮಾಡಿ ಎಲ್ಲ ತುಂಬ್ಕೋತಾರ ನೋಡು.
ಹೌದ್ರಿ, ಮತ್ತೆ ಅಲ್ಲಾರ ಹೋಗಿ ಆರಾಮ್ ಇರ್ಲಿ ಬಿಡ್ರಿ, ಇಲ್ಲೇ ನೀವು ಆರಾಮ್ ಇರಾಕ್ ಬಿಡುದು ಅಟ್ರಾಗ ಐತಿ.
ನಾನು ಬಾಳ ದಿನ ಆಯ್ತ್ರಿ ಅಕ್ಕ ಹೋಗಿ ಒಂದ್ 4 ದಿನಕ್ಕೆ ನಾನು ಹೋಗ್ತೀನಿ ನಮ್ಮ ಅವ್ರ ಮನೆಗೆ. ಏನ್ ಬರೀ ಚಂತನ ಬರೀ ಇಲ್ಲೇ ಮಾಡೋದು ಕುಂದ್ರ ಮಾಡೋದು ಕುಂದ್ರ, ನಮ್ಗೆ ಕುಂದ್ರ ಶೇರ್ ಮಾಡಿ ಹಾಕ್ಬೇಕು, ನಮಗೂ ಕೆಟ್ಟ ಬ್ಯಾಸರ ಆಗೈತಿ.
ಹೌದು, ಬಾಳ ಕೆಲಸ ಆಕೇತ್ ನೋಡು. ಅವೇ ಒಂದ್ ನಾಲ್ಕು ರೊಟ್ಟಿ, ಅವೇ ಒಂದ್ ನಾಲ್ಕು ಬಾಂಡೆ ಇಟ್ಟಕ್ಕೆ ಆತಂತೆ.
ಹೌದ್ರಿ ಅತ್ತಿರಿ, ಅವೇ ಒಂದ್ 4 ರೊಟ್ಟಿ ಅವೇ ಒಂದ್ 4 ಬಾಂಡೆನೂ ನಮ್ಮ ಮನ್ಯಾಗ ಮಾಡ್ತಿದ್ದಿಲ್ರಿ ನಾನು. ಆರಾಮಿದ್ದೆ ರಾಣಿ ಗತಿ. ಯಾಕರೆ ಮದ್ವಿ ಮಾಡ್ಕೊಂಡಿ ಮನಿಗ್ ಬಂದಿನಿ ಅನ್ನಂಗಾಗಿತ್ತು ನನಗೆ. ದವಾಖಾನಿಗೂ ತೋರ್ಸಿಲ್ರಿ ಶಿಲ್ಪಕ್ಕದ, ರೊಕ್ಕ ಹೊಕ್ಕ ಚಾನೆತನ ಮಾಡಿರಿ. ಅವ್ರ ಅಪ್ಪ ಅವಾಗ ಗೊತ್ತೈತಂದ್ರ ಬೈತಾರ ಅವ್ರ. ಈಗ ನಿಮ್ಗೆ ಆಲಿಕಂದ್ರ ಕಳ್ಸಿರ್ ಕಳ್ಸ್ಬೇಕಿಲ್ರಿ, ನಾವ್ ತೋರಿಸ್ತಿದೀವಿ ಅಂತಂದ್.
ನೀನು ಸುಮ್ ಕುಂದ್ರು, ಅವರೇ ಏನು ಕೇಳಿಲ್ಲ, ನೀನು ಹೇಳಂತ ಅಂತಿಲ್ಲ. ಸುಮ್ ಕುಂದ್ರು, ನಮಗೇನ್ ತೋರ್ಸ್ಯಾರ ಮಾಡ್ಯಾರ? ಒಂದಕ್ಕೂ ನಮಗ್ ದವಾಖಾನೆ ಅನ್ನೋದು ಗೊತ್ತಿಲ್ಲ. ಮತ್ ನಾವೇನ್ ಹಡ್ದಿಲ್ಲನ? ಮತ್ ಹೆಂಗದಾವ ನನ್ ಮಕ್ಳು, ಏನಾಗೈತಿ?
ನೀವು ಬರೇ ಬಿಟ್ರೆ ಅದೇ ಹಳೆ ಕಾಲದ ಪುರಾಣ ಹೇಳ್ಕೊತ ಹೋಗೋರಿ, ನಾವ್ ಹಂಗಿದ್ದೇವಿ ಹಿಂಗಿದ್ದೇವಿ, ನಾವ್ ಅದನ್ ಮಾಡೇವಿ ಇದನ್ ಮಾಡೇವಿ ಅಂತಂದ್ ಎಲ್ಲ ಹಂಗ ಇರ್ತೈತೇನ. ನಿಮ್ ಜೊತೆ ಎಲ್ಲ ಕದ್ದಿ ಕಟ್ಕೊತ್ ಕುಂದ್ರಿ, ಏನಾರ ಮಾಡ್ಕೊರಿ.
ಏನಾರ ಅಂತ ನನ್ ಮೇಲೆ ಬಂದ್ಬಿಡ್ತಾವ. ಯಾವ್ದು ಅಕ್ಕ ತಂಗಿ. ಎಲ್ಲಿ ಹೋಗಿದ್ದೆ ನೀನು? ಸೀರೆ ನೋಡಕ್ ಹೋಗಿದ್ದೇನ? ಕರ್ದೆ ಕರೆಯತ್ತೀನಿ ಇಬ್ರು, ಹಾ ಇಲ್ಲ ಹ್ಞೂ ಇಲ್ಲ. ಹ್ಞೂ ರೀ, ಅಲ್ಲಿ ಸೀರೆ ಬಂದಿದ್ದು ನೋಡಕ್ ಹೋಗಿದ್ದೀವಿ. ಮತ್ ನಾ ಅವಾಗ ಬಂದೆ ರೀ, ನಾ ಅರ್ಬಿ ಎಲ್ಲ ಹಾಕೋಬೇಕಲ್ರಿ ಅದಕ್ಕೆ. ಏನಿದು ಹಾಕೊಂಡ್ ನಿಂತಿ? ಸೀರೆ ಉಟ್ಕೊಳ್ಬಿಟ್ಟು ಚಂದಗೆ.
ಇದು ಅನ್ರಿ, ಇದು ಮಾಮ ತಂದ್ ಕೊಟ್ಟಾರ್ರಿ. ಇವು ಸೀರೆ ಉಟ್ಕೊಳಕಿನ ಇದು ಚಂದಗೆ ಆರಾಮ್ ಅನಸ್ತೈತ್ರಿ. ಅದೇನು ಸೀರೆ ಉಟ್ಕೊಂಡು ಹೊಟ್ಟಿ ಮೇಲೆ ಗಂಟು ಅದು ಲಂಗಾದ ಇದು ಕಟ್ಕೊಂಡು ಎಲ್ಲಾ ಹೊಟ್ಟಿ ಒಂಥರ ಪಿಟ್ ಪಿಟ್ ಆಕೈತ್ರಿ, ಹೊಟ್ಟಿ ಬರ್ತೈತಿ, ಆರಾಮ್ ಅನ್ಸೋದಿಲ್ರಿ. ಹಾಕೊಳ್ ಬಿಡ್ರಿ ಅಲ್ಲ.
ನಾನು ಅಕ್ಕಿ ಕೇಳಿನಿ, ನಿನಗಲ್ಲ, ಬಂದೇ ಬಿಡ್ತಾನ ನಂದೆಲ್ಲಿ ಇಡ್ಲಿ ಅಂತಂದು. ನಾಯಿ ಕೇಳಿದ್ರೆ ನಾಯಿ ತನ್ನ ಬಾಲಿ ಕೇಳ್ತತ್, ಹಂಗಾಯ್ತು ನಿನಗ. ಅಕ್ಕಿ ಕೇಳತ್ತೀನಿ, ನೀ ಬಂದ್ಬಿಟ್ಟೆ ನಡ್ಬರ್ಕ.
ಅದ್ರಾಗ ಏನೈತ್ರಿ, ನಾನು ಹಂಗೆ ಅದಕ್ಕ ಏನೋ ಬಂದೆ ಅದಕ್ಕೆ ಕೇಳ್ದ್ ಬಿಡ್ರಿ. ಶಿಲ್ಪ ಶಿಲ್ಪ
ಯಾವ ಅಪ್ಪ ಬಂದ್ರ ಅನ್ಸುತ್ತೆ.
ಯಾಕ್ರಿ ಬೀಗ್ರ ಆರಾಮದಿರೇನ? ಆರಾಮದಿ ಯಾವ ತನುಜ?
ಹ್ಞೂ ಆರಾಮದೇ ನೋಡ್ರಿ, ಆರಾಮ್ ಅನ್ಕೋತ ಹೋಗುದ್ರಿ. ವಯಸ್ಸಾಗೈತಿ, ಮತ್ ಇನ್ನೇನ್ ನೋಡುದ್ರಿ, ಕೈ ಹಿಡಿ ಕಾಲ್ ಹಿಡಿ ಏನ್ ಹಂಗ ಹೋಗುದ್ರಿ.
ಇಷ್ಟೊತ್ತನ ನಮ್ಮ ಮತ್ತೆ ದೇಶ ಇದ್ಲು, ಈಗ ಬರೋಂಟ್ಲೆ ಚಾಲೂ ಮಾಡಿ ನಾವು ಕೈ ನುಸುದು ಕಾಲು ನುಸುದು ತಲೆ ನುಸುದು ಚಾಲೂ ಮಾಡಿ. ಆರಾಮದಿ ನೋಡ್ರಿ, ನೀವು ಆರಾಮದಿರಲ್ರಿ? ಬರ್ರಿ ಬರ್ರಿ. ಅವ್ರಿಗೆ ವಯಸ್ಸಾಗಿರ್ತೈತಲ್ರಿ, ಆಕಿದ್ದಿದ್ದೆ. ಇಷ್ಟೊತ್ತನ ಆರಾಮ ಇದ್ರಿ, ಒಮ್ಮೆ ನಮಗ್ ಏನಾಯ್ತಾ ಏನ ಪಾಪ.
ಈಗ ಕೇಳಿದ್ರ ಕಾಣ್ತೈತ ಅವ್ರು ಆರಾಮದಾಳ ಇಲ್ಲ ಅಂತ ಹೇಳೇ ಬಿಡ್ತಾ. ಬರ್ರಿ ಕೊಡ್ ಬರ್ರಿ.
ತನುಜ ಒಂದಿಟ್ಟು ಹೊರಗೆ ಚೀಲ ಇಟ್ಟಿನ ತುಂಬಾ ಒಂದಿಟ್ಟು ಬುತ್ತಿ ಗಿತ್ತಿ ಮಾಡ್ಕೊಂಡ್ ಬಂದಿದ್ದೆ, ತುಂಬಾ ಒಂದಿಟ್ಟು ಅಲ್ಲೇ ಕಾಲ ಮೇಲೆ ತಕೊಂಡು ಅಲ್ಲೇ ಇಟ್ಟು ಬಂದ್ ನೋಡ್, ನನಗೂ ನೆನಪ ಅಲ್ಲಿ ತರೋದು. ತರ್ತೀನಿ ತೋರ್, ಕುಂದ್ರ ಬರ್ರಿ.
ಬಾಪ ಒಳಗ ಕುಂದ್ರ ಬಾ, ಬಾವ ಇಲ್ಲಿ ಒಳಗ. ಅಯ್ಯ ಇಲ್ಲೇ ಗಾಳಿ ಬರ್ತೈತಿ, ಆರಾಮ್ ಕುಂದಿರ್ತಾರ ಹೋಗು. ಮತ್ತ್ಯಾಕ್ ಒಳಗ? ಆಯ್ತಪ್ಪ ನೀವು ಕುಂದಿರ್ರಿ, ನಾ ಸೀರೆ ಉಟ್ಕೊಂಡ್ ಬಂದ್ ಬಿಡ್ತೀನಿ. ಅಯ್ಯ ಈ ಸದ್ಯ ಹೋಗಕ್ ರೆಡಿನೇ ಆದ್ರೇನ? ಕುಂದಿರ್ ಒಂದಿಟ್ಟು.
ಇಲ್ರಿ ಶಿಲ್ಪ ಹೇಳೋದು ಬರಬರಿನೇ ಐತಿ, ಕುಂದ್ರಾಕ ಇದಕ್ಕೆ ಏನ್ ಮಳೆಗಾಲ ದಿನ ಪಟ್ಟನೆ ಕರ್ಕೊಂಡ್ ಹೋಗ್ತೀರಿ ನಾವು. ಯಾಕಂದ್ರ ಮತ್ತ ದೂರ ದಾರಿ ನೋಡ್ರಿ, ಎಲ್ಲಿ ಕುಂತ್ಕೋತು ಮಾಡ್ಕೋತು ಎಲ್ಲ ಆಕೇತ್ರಿ, ಆಗುದಿಲ್ರಿ. ಅದಕ್ಕ ಕರ್ಕೊಂಡ್ ಹೋಗ್ಬಿಡ್ತೇವ್ರಿ.
ಹ್ಞೂ ರೀ, ನೀವು ಹೇಳೋದು ಬರೋಬ್ಬರಿ ಐತ್ರಿ. ಜಲ್ದಿ ಮಾಡಿ ಕರ್ಕೊಂಡ್ ಹೋಗ್ತೀವಿ. ಸುಮ್ಮನೆ ಇಲ್ಲಿ ಕುಂದು ಮಾಡು ಲೇಟ್ ಆಕೈತ್ರಿ. ಎಲ್ಲ ಮುಗ್ಸ್ಕೊಂಡ ಬಂದೇವ್ರಿ. ಇನ್ನೇನ್ ಭಾಳ ಅದ್ರ ಒಂದಿಟ್ಟು ಚಾ ಮಾಡ್ಬಿಡ್ರಿ.
ಆಯ್ತು, ಕುಂದ್ರಿ ಹಂಗಾರ.
ಎಲ್ರಿ ಶೇಖು, ಸಂತು, ಕಾಣಲ್ಗ್ಯಾರ ಎಲ್ಲಾರು?
ಶೇಖರು ಕೆಲ್ಸಕ್ಕೆ ಹೋಗ್ಯಾನ್ರಿ. ಅವ ಹೇಳ್ಯಾನ ನಂದೇನ್ ಇದು ಇಲ್ಲ, ಹಿಡಿಬಾರ್ದಂತ. ಸಂತನ್ ಕೆಲ್ಸಕ್ಕೆ ಹೋಗ್ಯಾನ್ರಿ. ಖಾಲಿ ಇರಲ್ ನೋಡ್ರಿ ಹಂಗಾಗಿ.
ಏನೋ ಶಿಲ್ಪ, ಆರಾಮದೇನ? ಹಾ, ತ್ರಾಸ ಏನಿಲ್ಲಲ್ಲ? ದವಾಖಾನಿಗೆ ಹೋಗಿ ಬಂದಿಲ್ಲ?
ಹಾ, ಹ್ಞೂ ಹ್ಞೂ ರೀ, ದವಾಖಾನಿಗೆ ಹೋಗಿ ಬಂದಾಳ್ರಿ. ಎಲ್ಲ ಆರಾಮ ಐತತ್ ನೋಡ್ರಿ, ಏನು ತೊಂದ್ರೆ ಇಲ್ಲ.
ದವಾಖಾನಿಗೆ ಎಲ್ಲಿ ಕಳ್ಸಿರತ್ತೀರಿ ನೀವು?
ಹೋಗ್ ಬಂದಾತ್ ತೋರಿ. ಹೋರಿ ಹೋರಿ ಒಳಗ ಒಂದಿಟ್ಟು ಹೋಗಿ ಕುಂದ್ರಿ, ಹೋರಿ ಒಳಗ. ನಿನಗ ಸುಮ್ ಕುಂದ್ರಾಕ್ ಬರುದಿಲ್ಲನ? ಎದಕ್ ಕಾರ್ಬಾರ್ ಮಾಡ್ತಿ?
ಬಾರ್ಬಾರ ಎನ್ನಕ್ ಏನೈತ್ರಿ ಅದ್ರಾಗ? ಇದ್ದಿದ್ದಂಗೆ ಹೇಳಿನಿ. ನೀವಂತೂ ಒಂದಿನ ದವಾಖಾನೆ ಕಳ್ಸಿಲ್ಲ, ಮಾಡಿಲ್ಲ, ಅದಕ್ಕೆ ಹೇಳಿನಿ.
ಹೋಗ್ ಹೋಗ್ ಒಳಗ, ಅವ್ರಿಗೆ ಏನ್ ಬೇಕು ಮಾಡ್ ಕೊಡು ಹೋಗ್. ಅದನ್ನ ಇದನ್ನ ಬಿಟ್ಟು ಬ್ಯಾರೆ ಉಪಯೋಗ ಉಪಯೋಗ ಮಾತಾಡ್ಕೊತ ಕುಂದಿರ್ಬೇಡ. ಅವ್ರಿಗೆ ತಿನ್ನಾಕ ಉಣ್ಣಾಕ ಏನ್ ಕೊಡ್ತಿ ಕೊಡು.
ಅಯ್ಯ, ಇಟ್ಟತನಾರೇ ಅವ್ರು ಏನು ಬೇಡ ಅಂದ್ರು. ಅಟ್ಟನಂದ್ರೆ ಏನ್ ನೀವು ಅದನ್ನ ಇದನ್ನ ಮಾಡ್ಕೊಡೋ ಅನ್ನತ್ತೀರಲ್ಲ, ನೀವು ಅಟ್ಟೆ ಖುಷಿಯಾಗಿರ್ಬೇಕು ಚಾ ಕುಡ್ಬೇಕಿನಂದ್ರೆ.
ಏ, ತೀರಾ ನಂದೇನ್ ಕಲ್ ಮನಸ್ಸಿಲ್ಲ, ಹೋಗು.
ಹ್ಮ್, ಆಯ್ತು ಹೇಳ್ರಿ. ಮತ್ತೇನು ಭಾರಿ ಅದ ಬಿಡು. ಸಮೀಪ್ ತಕ್ಕಂಗ ಪಟ್ಟನೆ ಹ್ಯಾಂಗ್ ಪ್ಲೇಟ್ ಚೇಂಜ್ ಮಾಡ್ತಾನ. ನಮ್ಮ ಮತ್ತೆ ಹೇಳಿಕಂದ್ರೆ ಗೊತ್ತಾಗುದಿಲ್ಲ. ಶಿಲ್ಪಕರೆ ಅಲ್ಲಿ ಮನೆಗೆ ಹೋಗ್ಯಾರ ಹೇಳಕಿನಿ, ಬಸ್ನ್ಯಾಗ ಹೋಗ್ತಾರೆ ಹೇಳಕಿನಿ. ಏನಾರೇ ಡಾಕ್ಟ್ರ ಹಂಗ ಹಿಂಗ್ ಹೇಳ್ಬೇಕು ಐತ್ ನಮ್ಮ ಮತ್ತೆ.
ಈಕಿ ಸಣ್ಣಕ್ಕಿ ಅಟ್ಟಿಟ್ಟು ನೀರ ಮುಳುಗುದಿಲ್ಲ ಈಕಿ ತನುಜ. ಸುಮ್ಮ ಕೂತ್ರ ಹಂಗ ಹಿಂಗ ಹೇಳಿ ಏನತ್ತೆ ಎಬ್ಬಿಸ್ಕೊಂಡಿರ್ತಾಳ ಎಲ್ಲಾರ್ನು.